ಕಾಂಗ್ರೆಸ್ ಪಕ್ಷ ಕಳೆದ 50 ವರ್ಷಗಳಲ್ಲಿ ಮಾಡದೇ ಇರುವಂತಹ ಕೆಲಸವನ್ನ Modi ಕೇವಲ 10 ವರ್ಷದಲ್ಲಿ ಮಾಡಿರುವಂತಹ ಕ್ರಾಂತಿ ಪುರುಷ ಅಂತ ವಿಜಯಪುರ ನಗರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ರವರು Modi ಅವರನ್ನ ಹಾಡಿ ಹೊಗಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಮಾಡದನ್ನ ಅವರು ಮಾಡಿ ತೋರಿಸಿದ್ದಾರೆ ಅಂತ ಹೇಳಿದ್ದಾರೆ. ಕಾರವಾರ ನಗರದಲ್ಲಿಂದು uttara kannada ಲೋಕಸಭಾ ಕ್ಷೇತ್ರದಲ್ಲಿ BJP ಅಭ್ಯರ್ಥಿ vishweshwar hegde kageri ಪರ ಪ್ರಚಾರ ಮಾಡಿದ ಹಿರಿಯ BJP ನಾಯಕ ಮತ್ತು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಈ ಬಾರಿ ಲೋಕಸಭಾ ಚುನಾವಣೆ ನಡೆಯುತ್ತಾ ಇರೋದು ಪ್ರಧಾನಿ ನರೇಂದ್ರ Modi ಅವರಿಗಾಗಿ ಅಲ್ಲ, ಈ ದೇಶವನ್ನ ರಕ್ಷಿಸೋದಕ್ಕಾಗಿ ಮತ್ತು ಹಿಂದುತ್ವವನ್ನ ಉಳಿಸಲು ಎಂದು ಅವರು ಹೇಳಿದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಮಾತನಾಡಿದಂತಹ Yatnal, ಹಿಂದುತ್ವ ಉಳಿಸಲು ಅವರು ಮಾಡಿದ್ದು ಸಾಮಾನ್ಯ ಕೆಲಸವಲ್ಲ. ಅವರಿಲ್ಲದೆ ಹೋಗಿದ್ದರೆ ಇವತ್ತು ಭಾರತದ ಹಿಂದೂಗಳೆಲ್ಲ ಸುನ್ನತಿ ಮಾಡಿಕೊಂಡು ದಾಡಿ ಬಿಟ್ಕೊಂಡು ತಿರುಗಬೇಕಾಗ್ತಾ ಇತ್ತು ಅಂತ ಹೇಳಿದ್ದಾರೆ. ಈಗ ಆ ಶಿವಾಜಿ ನಂತರ ದೇಶದಲ್ಲಿ ಮತ್ತೊಬ್ಬ ಶಿವಾಜಿ ಅವತರಿಸಿದ್ದಾರೆ, ಅದು ಪ್ರಧಾನಿ ನರೇಂದ್ರ Modi ಅಂತ ಹೇಳಿದ್ದಾರೆ. Modi ಅವರ ರೂಪದಲ್ಲಿ ಶಿವಾಜಿ ಮತ್ತೊಮ್ಮೆ ಹುಟ್ಟಿ ಬಂದಿದ್ದಾರೆ ಅಂತ Yatnal ಅವರು ಹೇಳಿದ್ದಾರೆ. Modi ಅವರು ಏನ್ ಮಾಡಿದ್ದಾರೆ ಅಂತ ಕಾಂಗ್ರೆಸ್ನವರು ಹೇಳ್ತಾರೆ. ಕಾಂಗ್ರೆಸ್ 50ರಿಂದ 60 ವರ್ಷಗಳಲ್ಲಿ ಮಾಡೋಕ್ಕಾಗದೇ ಇರೋದನ್ನ Modi ಕೇವಲ 10 ವರ್ಷಗಳಲ್ಲಿ ಮಾಡಿ ತೋರಿಸಿದ್ದಾರೆ. ಈಗ ಅವರೊಬ್ಬ ಕ್ರಾಂತಿ ಪುರುಷ ಎಂದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚರಿಸಿದ್ದಾರೆ.